ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ತುಂಬ ದಿನ ಆಯಿತು ವ್ಲಾಗ್ನ ನಾನು ಶೇರ್ ಮಾಡಿ, because ನನಗೆ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅಂದರೆ ಸ್ವಲ್ಪ ಸಿಮ್ಮಲ್ಲಿ ಏನೋ ವ್ಯತ್ಯಾಸ ಆಗಿತ್ತು, ಜೊತೆಗೆ ಮೊಬೈಲ್ ಕೂಡ ಕಂಪ್ಲೀಟ್ಲಿ <laughs> ಡಿಸ್ಪ್ಲೇ ಹೊರಟೋಗ್ಬಿಟ್ಟಿತ್ತು because of my Subbu. So ಅದಕ್ಕಾಗಿ ನಾನು ಯಶ್ ಫ್ಯಾಷನಲ್ಲೂ ಕೂಡ ಯಾವುದು ಕ್ವೇರೀಸ್ನ ತಗೊಂಡಿಲ್ಲ. ಜೊತೆಗೆ ಕಾಲ್ ಬರೋದು ಗೊತ್ತಾಗೋದು, ಬಟ್ ರಿಸೀವ್ ಮಾಡಿದ್ರೆ ಆ ಕಡೆಯಿಂದ ಏನೂ ಕೇಳಿಸ್ತಾ ಇರಲಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಸೊ ಇವತ್ತು ಎಲ್ಲ ಸರಿ ಹೋಗಿದೆ. ಸೊ ಇನ್ನು ಮುಂದೆ ಯಾರಿಗೆಲ್ಲ ರೀಚ್ ಆಗಿಲ್ಲ ನಾನು, ಮತ್ತು ಅವ್ರ ಕ್ವೆರೀಸ್ ನನಗೇನು ಬಂದಿಲ್ಲ, ಅವರು ಮತ್ತೆ ಇನ್ನೊಂದು ಸರಿ ನನಗೆ ಕಳಿಸ್ಬೇಕು. ಯಾಕಂದರೆ ಈಗ ಆಲ್ರೆಡಿ ಬಂದಿರೋದೆಲ್ಲ ನನಗೇನು ಗೊತ್ತಾಗ್ತಾಯಿಲ್ಲ, ಹೊಸದಾಗಿ ನಾನು ಸೆಟ್ ಮಾಡ್ಕೊಂಡಿದ್ದೀನಿ ಅದಕ್ಕಾಗಿ. ಸೊ ಯಾರಿಗಾದ್ರೂ ಆರ್ಡರ್ಸ್ ಪೆಂಡಿಂಗ್ ಇದ್ದರೆ ದಯವಿಟ್ಟು ಒಂದ್ಸರಿ ಮೆಸೇಜ್ ಮಾಡಿ, ಆದಷ್ಟು ಬೇಗ ಅದು ಕ್ಲಿಯರ್ ಆಗೋದಕ್ಕೆ ಟ್ರೈ ಮಾಡ್ತೇನೆ, ಓಕೆನಾ? ಸೊ ನೆಕ್ಸ್ಟ್ ಇಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಸ್ವಿಮ್ಮಿಂಗ್ ಪೂಲ್ ಬಗ್ಗೆ ಹೇಳಿದ್ದೆ. ಸೊ ಅದನ್ನು ಇವಾಗ ಸೆಟ್ ಮಾಡ್ಕೋತಾ ಇದ್ದಾರೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದಂಗೆ ಈ ವ್ಲಾಗ್ ಮಾಡುವಾಗ ನಮ್ಮ ಅತ್ತೆ ಇರಲಿಲ್ಲ, ನಮ್ಮ ಅತ್ತೆ ಊರಲ್ಲಿ ಅಂದರೆ ಮನೇಲಿ ಇರಲಿಲ್ಲ. ಸೊ ಅದಕ್ಕಾಗಿ ಇಬ್ಬರೂ ಮೇಲ್ಗಡೆನೇ ಇದ್ದರು. ನಮ್ಮ ಅತ್ತೆ ಇದ್ದರೆ ಯೂಶ್ವಲಿ ಯಶು ಮೇಲೇ ಬರಲ್ಲ, ಸುಬ್ಬುನು ಸ್ವಲ್ಪ ಸ್ವಲ್ಪ ಟೈಮು ನಮ್ಮ ಅಜ್ಜಿ ಅತ್ತೆ ಹತ್ರ ಹೋಗ್ತಾನೆ. ಬಟ್ ಇವತ್ತು ನಮ್ಮ ಅತ್ತೆ ಇಲ್ಲದೆ ಇರೋ ಕಾರಣ ಮಕ್ಕಳೆಲ್ಲ ಮೇಲೇ ಇದ್ದರು. ಸೊ ಇದೇನಿದೆ ಅದು ಏರ್ ಬ್ಲೋ ಮಾಡೋಕ್ಕೇ ಸುಮಾರು 1 ಅವರ್ ಮೇಲೆ ತಗೊಂತು. ತುಂಬ ಜಾಸ್ತಿ ಹೊತ್ತು ಬ್ಲೋ ಮಾಡಿದ್ವಿ. ಅದಾದಮೇಲೆ ಅದು ಸ್ವಲ್ಪ ಟೈಟ್ ಅಂತ ಬಂದಿತ್ತು. ತುಂಬ ಹೊತ್ತಾಯಿತು ಅಂತಲೇ ಹೇಳ್ಬೋದು. ನಾವು ಆಮೇಲೆ ಅಂದ್ಕೊಂಡ್ವಿ ಎಲೆಕ್ಟ್ರಿಕ್ ಬ್ಲೋವರ್ ತೊಗೋಬೇಕಾಗಿತ್ತು ಅಂತ. ಬಟ್ ಸ್ವಲ್ಪ ಎಕ್ಸಸೈಸ್ ಆಯಿತು ಕೈಗೆ ಮೈಗೆ ಎಲ್ಲ. ಫೈನಲಿ ನಾನೊಂದು ಸ್ವಲ್ಪ ಹೊತ್ತು, ನಮ್ಮ ಮನೆಯವರು ಒಂದು ಸ್ವಲ್ಪ ಹೊತ್ತು, ಯಶು ಒಂದು ಸ್ವಲ್ಪ ಹೊತ್ತು ಎಲ್ಲ ಬ್ಲೋ ಮಾಡಿದ್ಮೇಲೆ ಅದು ಫೈನಲಿ ಒಂದು ಸ್ಟೇಜ್ಗೆ ಬಂತು. ನೋಡಿ ಫ್ರೆಂಡ್ಸ್, ಮೂರ್ನಾಲ್ಕು ಜನ ಹೊಡೆದ್ರು ಅದು ಏರ್ ತುಂಬ್ತಾ ಇಲ್ಲ. ನಾನು, ಯಶು, ನಮ್ಮ ಮನೆಯವರು. ಕೆಳಗಡೆನೂ ಏರ್ ಐತೈತಾ?
ಕೆಳಗಡೆ ಇಲ್ಲ.
ದೊಡ್ಡದಾಗೆ ಐತೆ ಅಲ್ಲ.
ಆರಾಮಾಗಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಇದು ನೋಡ್ಬೋದು. ಮನೆ ಕೈಲಾರ ಬಿಡ್ತೀನಿ, ತಗೋ ಇದು ನೋಡು.
ನೋಡಿ ಫ್ರೆಂಡ್ಸ್, ಫ್ರೆಶ್ ವಾಟರ್ ಬಿಡ್ತಾ ಇದ್ದೀವಿ. ನಮ್ಮ ಸುಬ್ಬು ಆಗಲೇ ಡೈ ಹೊಡಿಯಕ್ಕೆ ರೆಡಿ. ಪಕ್ಕ ಕಮೆಂಟ್ಸ್ ಟರ್ನ್ ಆಫ್ ಆಯ್ತದೆ. ನನ್ನ ಮಕ್ಕಳು ಯಪ್ಪ ಯಪ್ಪ ಯಪ್ಪ.
ಮ್ಯಾಲ್ ಮಾಡ್ಬೇಕಾಯ್ತನಪ್ಪ. ನಾನು ಬರಲ್ಲಪ್ಪ. ಜಾಸ್ತಿ ಕೋಲ್ಡ್ ಕೋಲ್ಡ್ ಬರ್ತದ ನೀರು, ಬಿಸಿಲು. ಅದಕ್ಕೆ ಚಡ್ಡಿ ಹಾಕಲ್ಲ, ಡೈಪರಲ್ಲಿ ಆಟ ಆಡುತ್ತೆ ಮುಚ್ಚಿ. ಮಾಡಿ ಜಿಜಿ ಹೊಡೆದು ಬಿಡು.
ಎಲ್ಲ ಬಿಟ್ಕೊಂಡು ಕುಣಿತಾವ್ರೆ ಫ್ರೆಂಡ್ಸ್. ಡ್ಯಾನ್ಸ್ ಬೇರೆ.
ಜ್ವರ ಬರಲ್ಲ.
ಬೇಸಿಗೆ ಅಲ್ವಾ?
ನಮ್ಮ ಯಶುಗಂತೂ ಹಬ್ಬ.
ಅಯ್ಯೋ ಸುಬ್ಬು. ಸೊ ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಪಲಾವ್ ಮತ್ತು ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಇಲ್ಲಿ ಪಲಾವ್ಗೆ ಸ್ವಲ್ಪ ತರಕಾರಿ ಕಟ್ ಮಾಡಿದ್ನಲ್ಲ, ಅದನ್ನೇ ಹಾಕಿ ಕೆಂಪಕ್ಕಿ, ಸ್ವಲ್ಪ ಬೇಳೆ, ಎಲ್ಲ ಥರ ತರಕಾರಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಜೊತೆಗೆ ಸ್ವಲ್ಪ ಉಪ್ಪು, ನೀರು, 4ರಷ್ಟು ನೀರು ಹಾಕಿ ಪ್ರೆಷರ್ ಕುಕ್ ಮಾಡಿಕೊಂಡು ಸುಬ್ಬುಗೆ ತಿನ್ನಿಸ್ದೆ. ಅದು ಕೆಂಪಕ್ಕಿಯನ್ನು ರೆಗ್ಯುಲರಾಗಿ ಮಧ್ಯಾಹ್ನ ಟೈಮು ಅವ್ನಿಗೆ ಅದೇ ಕೊಡೋದು. ತುಂಬ ಹೆಲ್ದಿ, ಮಕ್ಳಿಗೆ ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಮೆತ್ತಗಾಗುತ್ತೆ. ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಸುಬ್ಬುಗಂತೂ ಕೆಂಪಕ್ಕಿ ಅನ್ನ ತುಂಬ ಇಷ್ಟ. ಸೊ ಇವಾಗಂತೂ ಸಮ್ಮರಲ್ಲಿ ಕೆಂಪಕ್ಕಿ ಅನ್ನ ಮಾಡಿ ಮೊಸರನ್ನ ಕೂಡ ತಿನ್ನಿಸ್ತೀನಿ. ನಂದು ಒಂದು ಬ್ಯಾಡ್ ಮಿಸ್ಟೇಕ್ ಯಶುಗೆ ಏನಂದರೆ, ನಾನು ಚಿಕ್ಕ ವಯಸ್ಸಿಂದ ಮೊಸರೆಲ್ಲ ಅವನಿಗೆ ತಿನ್ನಿಸ್ಲೇ ಇಲ್ಲ. ಸೊ ಇವಾಗೂ ಅಷ್ಟೇ, ಅವನಿಗೆ ಮೊಸರು ಅಂದ್ರೇ ಆಗಲ್ಲ ಆ ಥರ. ಸೊ ಅದಕ್ಕೆ ನಾನು ಸುಬ್ಬುಗೂ ಹಂಗೆ ಮಾಡಬಾರ್ದು ಅಂತ ಮೊಸರು ಕೂಡ ರೂಢಿ ಮಾಡ್ತಾಯಿದ್ದೀನಿ. ಅವ್ನು ಮೊಸರು ಇಷ್ಟಪಟ್ಟು ತಿಂತಾನೆ. ಸೊ ಕೆಂಪಕ್ಕಿ ಅನ್ನ ಮೆತ್ತಗೆ ಮಾಡಿ ಮೊಸರು ಹಾಕಿ ತಿನ್ಸಿದ್ರೆ ಇಷ್ಟಪಟ್ಟು ತಿಂತಾನೆ ಆ ಥರ. ಸೊ ಇಲ್ಲಿ ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ, ಬಾತ್ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಥರ ತರಕಾರಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಮನೇಲಿ ಏನೆಲ್ಲ ಇತ್ತು ಅದನ್ನು.
ಮಸಾಲೆಗೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಟೊಮೆಟೊ ಇದೆಲ್ಲ ಹಾಕಿ ಗ್ರೈಂಡ್ ಮಾಡಿ ಮಸಾಲೆ ಹಾಕಿ, ಅದಾದಮೇಲೆ ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಅಕ್ಕಿ ಹಾಕಿ, ಅಕ್ಕಿನ ಕೂಡ ಹುರ್ಕೊಂಡು ಅಕ್ಕಿ ಎರಡರಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಈ ಥರ ಮಾಡಿದ್ರೆ, ಅಂದರೆ ರುಬ್ಬಾಕ್ಬಿಟ್ಟು ಮಾಡಿದ್ರೆ ಇಷ್ಟ ಆಗುತ್ತೆ. ಯೂಶ್ವಲಿ ಒಗ್ಗರಣೆ ಅನ್ನ ಅಂತ ಸಿಂಪಲಾಗಿ ಮಾಡ್ತೀವಿ. ಬಟ್ ಇದು ನಮ್ಮಮ್ಮ ಮಾಡೋ ರೆಸಿಪಿ. ನಮ್ಮಮ್ಮ ಒಂದು ಸರಿ ಟ್ರಿಪ್ ಹೋಗಿದ್ದಾಗ ಮಾಡ್ಕೊಬಿಟ್ಟು ಬಂದಿದ್ದರು. ಆವಾಗಿಂದ ನಮ್ಮ ಮನೆಯವ್ರಿಗೆ ಇದು ತುಂಬ ಇಷ್ಟ. ಅದಕ್ಕೆ ನಾನು ಇದನ್ನು ಮಾಡ್ತೀನಿ. ಇದಕ್ಕೆ ಬೀಟ್ರೂಟ್ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಮನೇಲಿ ತರಕಾರಿ ಏನಿತ್ತು ಅದನ್ನಷ್ಟು ಹಾಕ್ಬಿಟ್ಟು ಮಾಡಿದ್ದೀನಿ. ಈವನ್ ಬಟಾಣಿ, ಬೀಟ್ರೂಟ್, ಬೀನ್ಸ್ ಕಾಳು ಇದೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿ ಆಗುತ್ತೆ. ಇವಾಗ ನಾನು ಉಪ್ಪು ಖಾರ ಎಲ್ಲ ಒಂದ್ಸರಿ ಟೇಸ್ಟ್ ಮಾಡಿದೆ. ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು. ಉಪ್ಪನ್ನ ಮತ್ತೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡ್ಕೋತೀನಿ. ಇದ್ರ ಜೊತೆಗೆ ಮೊಸರು ಬಜ್ಜಿ, ಹೀರೆಕಾಯಿ ಬಜ್ಜಿ. ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವನ್ ನಾನು ಕೂಡ ಅಲ್ಲಿ ಕುತ್ಕೋಬೋದು, ಅಷ್ಟು ಫ್ರೀ ಇದೆ. ನಾನು, ನಮ್ಮ ಮನೆಯವರು, ಮಕ್ಕಳು ಒನ್ ಅಟ್ ಅ ಟೈಮ್ ನಾಲ್ಕು ಜನನೂ ಕುತ್ಕೋಬೋದು, ಅಷ್ಟು ಫ್ರೀ ಇದೆ. ಸೊ ಎಲ್ಲ ಮಾಡಿಟ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ರೆಸ್ಟ್ ಮಾಡಿ ಅಂಗಡಿಗೆ ಹೊರಟಿದ್ದು. ಗುಂಡಿ ಊದ್ಕೊಂಡಿದ್ದ, ಮೊಬೈಲ್ ತೋರ್ಸಿದ ತಕ್ಷಣ ಹಾಯ್ ಮಾಡ್ದ.
ನಿನ್ಗೆ ಯಾರು ಹೇಳುದು ಹಾಯ್ ಮಾಡು ಅಂತ?
ಯಾರು ಹೇಳಿದ್ ನಿಂಗೆ? ಮಾಡ್ತಾನೆ, ಅವನೇ ಮಾಡ್ತಾನೆ. ಫ್ಯೂಚರ್ ವ್ಲಾಗರ್ ನನ್ನ ಮಗ ಅಲ್ವಾ ಚಿನ್ನ? ಎಸ್ ಎಸ್ ಹೇಳು, ಎಸ್ ಎಸ್. ಸೊ ಫ್ರೆಂಡ್ಸ್, ಇವತ್ತು ನಾನು ಪಲಾವ್ ಮಾಡಿದ್ದೆ. ಅದಾದಮೇಲೆ ಹೀರೆಕಾಯಿ ಬಜ್ಜಿ ಮಾಡಿದೆ. ಹೀರೆಕಾಯಿ ಬಜ್ಜಿ ರೆಸಿಪಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, because ಈ ಸುಬ್ಬುನ ಇಟ್ಕೊಂಡು ಕಷ್ಟ ಆಗಿತ್ತು ಇವತ್ತು. ಅಂದರೆ ಒಳಗಡೆನೇ ಇದ್ದರೆ ಮೇ ಬಿ ಮಾಡ್ತಾಯಿದ್ನೇನೋ, ಬಟ್ ಅವನು ಆಚೆ ಕಡೆ ಸ್ವಿಮ್ಮಿಂಗ್ ಪೂಲ್ ಬೇರೆ ಇಟ್ಬಿಟ್ಟಿದ್ವಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ಸೊ ಫೈನಲಿ ಇವಾಗ ರೆಡಿಯಾಗಿ ನಾನು, ಸುಬ್ಬು, ನಮ್ಮ ಮನೆಯವರು ಮೂರು ಜನ ಗಾಡಿಲೇ ಬರ್ಬೋದಾಗಿತ್ತು. ವಿಶು ಅವನು ಬರ್ತಾನೆ ಅಂತ ಅನ್ಕೊಂಡ್ವಿ, ಬಟ್ ಅವನು ಆಟ ಆಡಕ್ಕೆ ಹೋಗ್ಬಿಟ್ಟಿದ್ದಾನೆ.
ಅವನು
ಅವ್ನು ಸಿಕ್ಲೇ ಇಲ್ಲ ಕೊನೆಗೆ. ಓ.
ಓಲಿ ಬೈ, ಸೊಳ್ಳೆ ಸೆಕೆ. ಸುಮ್ನೆ.
ಏನು, ಇರು ಒಂದು ನಿಮಿಷ. ಇಲ್ಲೋಡು, ಬ್ಯಾಡ್ ಬಾಯ್ ಅಂತಾರೆ, ಸುಮ್ಮನೆ ಇರು. ಸೊ ಯಶುನು ಕರ್ಕೊಳ್ಳೋಣ ಅಂತಲೇ ಬಂದ್ವಿ, ಬಟ್ ಅವ್ನು ಸಿಕ್ಕಲಿಲ್ಲ. ಅದಕ್ಕೆ ಇವಾಗ ನಾವು ಮೂರು ಜನನೇ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆ ಇನ್ನೂ ಬಂದಿರಲಿಲ್ವಲ್ಲ, ಸೊ ಶಾಪ್ಗೆ ಹೋಗಬೇಕು. ಹೋಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬರೋಣ. ಸುಬ್ಬುನ್ ಮೇಂಟೈನ್ ಮಾಡೋದೇನು ಕಷ್ಟ ಅಲ್ಲ ಶಾಪಲ್ಲಿ, ಬಟ್ ಅವನು ಇದ್ದರೆ ವೀಡಿಯೋಸ್ ಏನೂ ಮಾಡೋಕ್ಕಾಗಲ್ಲ. ಪ್ಯಾಕಿಂಗ್ ಕೆಲಸ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟು. ಇನ್ನೊಂದು 6-7 ಮಂತ್ಸ್ ಆದರೆ ಬೇಬಿ ಕೇರ್ಗೆ ಹಾಕ್ಬಿಡ್ಬೋದು ಸುಬ್ಬುನ. ಒಚ್ಚಮ್ಮ ಎಲ್ಲದಕ್ಕೂ ನಮ್ಮ ಮಾವ ಇದ್ದಿದ್ರೆ ಸ್ವಲ್ಪ ಹೆಲ್ಪ್ ಆಗೋದು. ಬಟ್ ನಮ್ಮ ಮಾವ ಇಲ್ಲ. ಮಾವ ಇದ್ದಿದ್ರೆ ಎಷ್ಟು ಟೆನ್ಷನ್ ಇರ್ತಾ ಇರಲಿಲ್ಲ. ನಮ್ಮ ಮಾವ ಫಿಫ್ತ್ ಬರ್ತಾರೆ ಅಂದ್ಕೊಂಡು ಅವ್ರು ಸೆವೆಂತ್ ಬರ್ತಾರೆ ಅಂತಂದರೆ, ಫಿಫ್ತು ಡೆಲ್ಲಿಯಿಂದ ಟ್ರೈನ್ ಅಂತೆ. ಟ್ರೈನಲ್ಲಿ ಬರ್ತಾ ಇರೋದು ರಿಟರ್ನು. ಸೊ ಬರೋಕ್ಕೆ ಆಲ್ಮೋಸ್ಟ್ ಸೆವೆಂತ್ ಆಗುತ್ತೆ. ಅಷ್ಟೇ ಫ್ರೆಂಡ್ಸ್, ಇವಾಗ ಶಾಪ್ಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸುಬ್ಬು ಕಿಚಡಿ ಅಂತೂ ಸಖತ್ತಾಗಿರುತ್ತೆ. ಮಕ್ಕಳಿಗೆ ಒಂದ್ಸರಿ ಟ್ರೈ ಮಾಡಿ. ಬೇಕಿದ್ರೆ ಅದಕ್ಕೆ ಒಗ್ಗರಣೆ ಹಾಕಿ, ಇಂಗು ಅದೆಲ್ಲ ಹಾಕಿ ಕೊಡ್ಬೋದು. ಬಟ್ ತುಪ್ಪ ಹಿಂಗೆಲ್ಲ ಒಗ್ಗರಣೆ ಹಾಕಿ ಕೊಡ್ಬೋದು. ನಾನು ಅದೆಲ್ಲ ಏನೂ ಮಾಡಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ. ಅವ್ನಿಗೂ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ನೀರಲ್ಲಿ ಆಟ ಆಡಿ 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 ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು ಅವನಿಗೆ, ಅಷ್ಟೇ. So yes, thanks for watching. ನಮಸ್ಕಾರ, ಬಾಯ್. ಶುಭ ಬಾಯ್.
ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಹೇಳ್ಬೇಕು ತಾನೆ?
ಪ್ರಾಡಕ್ಟ್ ಡೀಟೇಲ್ಸ್ ಹೇಳಿದ್ದೀನಿ ನಾನು, ವಾಯ್ಸ್ ಓವರ್ ಕೊಡ್ತೀನಿ. Okay, done, bye.